Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ನಗರಸಭೆ ಕಚೇರಿ ಸಮೀಪವಿರುವ ಸುಬ್ಬರಾಯನಪೇಟೆಯಲ್ಲಿ ಮಂಗಳವಾರ ಸಂಜೆ ಸುಮಾರು ಐದು ಗಂಟೆ ಮೂವತ್ತರ ಸಮಯದಲ್ಲಿ ಶಾಂತ ಎಂಬ ಐವತ್ಮೂರು ವರ್ಷದ ಮಹಿಳೆ ವಾಕಿಂಗ್ ಮಾಡುತ್ತಿದ್ದ ಸಂದರ್ಭದಲ್ಲಿ ಹೊಂಚು ಹಾಕಿ ಬೈಕ್ನಲ್ಲಿ ಬಂದ ಅಪರಿಚಿತ ವ್ಯಕ್ತಿಗಳು ಮಹಿಳೆಯ ಕತ್ತಿನಲ್ಲಿದ್ದ ಮಾಂಗಲ್ಯ ಸರಕ್ಕೆ ಕೈ ಹಾಕಿ ಕಸಿಯಲು ಪ್ರಯತ್ನಿಸಿದ್ದಾರೆ. ಇದರಿಂದ ಗಾಬರಿಗೊಂಡ ಮಹಿಳೆ ತನ್ನ ಎರಡು ಕೈಗಳಿಂದ ಮಾಂಗಲ್ಯ ಸರಿಯ ಸರವನ್ನು ಬಿಗಿಯಾಗಿ ಹಿಡಿದುಕೊಂಡು ಸಹಾಯಕ್ಕಾಗಿ ಕೂಗಿದ್ದಾರೆ. ಆದರೂ ಕೂಡ ಕಳ್ಳರು ಜೋರಾಗಿ ಸರವನ್ನು ಮಹಿಳೆಯ ಕತ್ತಿನಿಂದ ಎಳೆದಾಗ ಅರ್ಧ ಸರವು ಕಿತ್ತು ಬಂದಿದ್ದು, ಅರ್ಧ ಸರದೊಂದಿಗೆ ಆರೋಪಿಗಳು ಪರಾರಿಯಾಗಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ನಗರ ಠಾಣೆಯ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ಸಮೀಪದಲ್ಲಿದ್ದ ಸಿಸಿಟಿವಿಯ ಫುಟೇಜ್ಗಳನ್ನು ಗಮನಿಸಿದಾಗ ಆರೋಪಿಗಳು ಕಪ್ಪು ಬಣ್ಣದ ಬೈಕ್ನಲ್ಲಿ ಬಂದಿರುವುದು ಕಂಡುಬಂದಿದ್ದು, ಸವಾರನು ಹೆಲ್ಮೆಟ್ ಧರಿಸಿದ್ದರೆ ಹಿಂಬದಿಯಲ್ಲಿದ್ದ ಆರೋಪಿ ತಲೆಗೆ ಟೋಪಿ ಹಾಗೂ ಮುಖಕ್ಕೆ ಮಾಸ್ಕ್ ಧರಿಸಿರುವುದು ಪತ್ತೆಯಾಗಿದೆ. ಪ್ರಕರಣವನ್ನು ದಾಖಲಿಸಿಕೊಂಡಿರುವ ಪೊಲೀಸರು ಸರಗಳ್ಳರ ಪತ್ತೆಗಾಗಿ ಕಾರ್ಯಾಚರಣೆಯನ್ನು ನಡೆಸಲು ಮುಂದಾಗಿದ್ದಾರೆ. ಇತ್ತೀಚೆಗೆ ತಾನೇ ನಗರದಲ್ಲಿ ನಡೆದ ಸರಗಳ್ಳತನ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಸರಗಳ್ಳತನ ನಡೆದಿರುವುದು ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ. ವರದಿ ಜಯರಾಮ್, ಕ್ಯಾಮರಾಮ್ಯಾನ್ ವೀರ್ನಾಗ್ ಜೊತೆ ಸುದ್ದಿಸಾಕ್ಷಿ, ಚಿಕ್ಕಬಳ್ಳಾಪುರ.
ಗಾಡೀಲಿ ಬಂದು ಅಡ್ಡ ತಂದರು. ನಾನು ಇದೇನಪ್ಪ ಅಡ್ಡ ಬರ್ತಾ ಇದೀಯಾ ಅಂದರೆ ಕತ್ತು ಕೈ ಹಾಕಿದ್ರು. ನಾನು ಹಿಂಗೆ ಇಟ್ಕೊಂಡೆ ಬಿಗಿಯಾಗಿ. ಎರಡು ಎಳೆ ಕಿತ್ಕೊಂಡಿದ್ದು, ಎರಡು ಮಾಂಗಲ್ಯ, ಆ ಸರ ಎರಡು ಕಿತ್ಕೊಂಡ್ರು. ಇನ್ನು ಅರ್ಧ ಚೈನ್ ನನ್ನ ಕೈಯಲ್ಲೇ.
ಹೆಂಗಿದ್ರು ಮೇಡಮ್?
ಸಣ್ಣಗೆ ಉದ್ದಕ್ಕಿದ್ರು, ಮಾಸ್ಕ್ ಹಾಕ್ಕೊಂಡಿದ್ರು.
ಹ್ಞೂ.